ದಾಗಿ ಶ್ರೀ ಕಣಿವೆ ಮಹದೇಶ್ವರ ಸ್ವಾಮಿ ಇಪ್ಪತ್ತೆರಡನೇ ವರ್ಷದ ಕಾರ್ತಿಕ ಮಾಸದ ಮೂರನೇ ಸೋಮವಾರ ರುದ್ರಾಭಿಷೇಕ ಮತ್ತು ಅನ್ನದಾನ ಏರ್ಪಡಿಸಲಾಗಿದೆ.
ಮಹದೇಶ್ವರ ಮಹದೇಶ್ವರ.
ಉಗೇ ಮಾತ್ಮಲ್ಲಯ್ಯ, ಏಳು ಬೆಟ್ಟದ ಮಾತ್ಮಲ್ಲಯ್ಯನಿಗೆ.
ಮಹದೇಶ್ವರ.
ದಾಗಿ ಶ್ರೀ ಕಣಿವೆ ಮಹದೇಶ್ವರ ಸ್ವಾಮಿ ಇಪ್ಪತ್ತೆರಡನೇ ವರ್ಷದ ಕಾರ್ತಿಕ ಮಾಸದ ಮೂರನೇ ಸೋಮವಾರ ರುದ್ರಾಭಿಷೇಕ ಮತ್ತು ಅನ್ನದಾನ ಏರ್ಪಡಿಸಲಾಗಿದೆ. ಎಲ್ಲ ಭಕ್ತಾದಿಗಳು ಬಂದು ಶ್ರೀ ಕಣಿವೆ ಮಹದೇಶ್ವರ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕು ಅಂತ ವಿನಂತಿ. ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಶ್ರೀ ಕಣಿವೆ ಮಹದೇಶ್ವರನ ಕೃಪೆಗೆ ಪಾತ್ರರಾಗಬೇಕು. ನಾಳೆ ಬೆಳಗ್ಗೆ ಒಂಬತ್ತರಿಂದ ಬಸ್ಸು ಸ್ಟಾರ್ಟ್ ಆಗುತ್ತೆ. ಸಂಜೆ ಐದು ಗಂಟೆ ಗಂಟ ಬಸ್ ಇರುತ್ತೆ. ನಿರಂತರವಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಅನ್ನದಾನ ನಡೆಯುತ್ತೆ. ಎಲ್ಲ ಇಲ್ಲಿ ಇರತಕ್ಕಂಥ ಎಲ್ಲ ಭಕ್ತಾದಿಗಳು ಮತ್ತು ಸ್ನೇಹಿತರು, ಎಲ್ಲ ಆತ್ಮೀಯರು ಎಲ್ಲ ಒಗ್ಗೂಡ್ಕೊಂಡು, ನಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು, ಎಲ್ಲ ಸಾರ್ವಜನಿಕರು ಎಲ್ಲರೂ ಸಹಕರಿಸಬೇಕು. ಶ್ರೀ ಕಣಿವೆ ಮಹದೇಶ್ವರ ಸ್ವಾಮಿ ಕಾರ್ಯವನ್ನು ಯಶಸ್ವಿಗೊಳಿಸಬೇಕಂತ ವಿನಂತಿ. ಮಾತಾಡ್ತೀನಿ. ಇಪ್ಪತ್ತೆರಡನೇ ವರ್ಷದ ಕಾರ್ಯಕ್ರಮ. ಪ್ರತಿಯೊಂದು ದಿನಸಿ ದವಸ ಧಾನ್ಯಗಳು ಇಲ್ಲಿಂದಾನೇ ತಗೊಂಡೋಗೋದು, ನೀರು ಸಮೇತ ಇಲ್ಲಿಂದ ಸಾಗಿಸ್ತೀವಿ. ಪ್ರತಿಯೊಬ್ಬ ಭಕ್ತಾದಿಗಳು ಎಲ್ಲರೂ ಆ ಅಪ್ಪನ ಭಕ್ತರು ಎಲ್ಲ ಕೊಡಿಸ್ತಾರೆ, ಎಲ್ಲರೂ ಒಂದೊಂದು ಕೊಡಿಸ್ತಾರೆ. ಅದನ್ನು ತಗೊಂಡೋಗಿ ಇವತ್ತು ಮಧ್ಯಾಹ್ನನೇ ತಗೊಂಡೋಗ್ತೀವಿ. ನಾಳೆಗೆ ನೆ ಸಂಜೆ ಎಲ್ಲ ರೆಡಿ ಮಾಡ್ಕೊತೀವಿ. ನಾಳೆ ಎಲ್ಲ ಬೆಳಗ್ಗೆ ಅಷ್ಟೊತ್ತಿಗೆ ಪ್ರಸಾದ ಶುರು ಮಾಡ್ತೀವಿ. ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನ ಬರ್ತಾರೆ ಸರ್. ಬಂದು ನಿರಂತರವಾಗಿ ಬೆಳಗ್ಗೆಯಿಂದ ಯಾವಾಗ ಬಂದರೂ ಅನ್ನದಾನ ನಡೀತಾ ಇರ್ತೈತೆ. ಭಗವಂತನ ದರ್ಶನ ಮಾಡಿಕೊಂಡು ಅನ್ನದಾನ ಅನ್ನ ಊಟ ಮಾಡಿಕೊಂಡು ಬರ್ಬೋದು ಆರಾಮಾಗಿ. ಉಚಿತ ಬಸ್ ವ್ಯವಸ್ಥೆ ಇದೆ. ಬೆಳಗ್ಗೆ ಆರರಿಂದ ಸಂಜೆ ಐದರವರೆಗೆ ಬಸ್ ವ್ಯವಸ್ಥೆ. ಇಲ್ಲಿ ಬಂದು ಬಸ್ಸಲ್ಲಿ ಹತ್ಕೊಂಡು ಅಲ್ಲಿ ದೇವಸ್ಥಾನದ ಹತ್ರ ಇಳ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಊಟ ಮಾಡಿಕೊಂಡು ಮತ್ತೆ ಅಲ್ಲಿಂದ ಕರ್ಕೊಬಂದು ಇಲ್ಲಿ ಆನೇಕಲ್ಲಲ್ಲಿ ಬಿಡ್ತೀವಿ ಸರ್.
ಹ್ಞೂ ಮಂಜುನಾಥ್ ರೆಡ್ಡಿ ಅಂತ. ಈ ಕಣಿವೆ ಮಹದೇಶ್ವರ ಯುವಕರ ಸಂಘ ನಮ್ಮೆಲ್ಲ ಸದಸ್ಯರು ಒಂದು ಸುಮಾರು ಒಂದು ಐವತ್ತು ಜನ ಇದ್ದಾರೆ ನಮ್ಮ ಸಂಘದಲ್ಲಿ. ಎಲ್ಲರೂ ತುಂಬ ಶ್ರಮಪಟ್ಟು, ನಮ್ಮ ಹುಡುಗರೆಲ್ಲ ತುಂಬ ಶ್ರಮಪಟ್ಟೇ ಒಂದು ವಾರದಿಂದ ಕಷ್ಟಪಡ್ತಾರೆ. ಎಲ್ಲ ಎಲ್ಲರ ಶ್ರಮ ವಹಿಸಿ ಮಾಡ್ತಾರೆ. ಆ ಮಹದೇಶ್ವರನು ಎಲ್ರಿಗೂ ಒಳ್ಳೇದು ಮಾಡಲಿ, ಸರ್ವರಿಗೂ ಒಳ್ಳೇದು ಮಾಡಲಿ. ಈ ದೇವಸ್ಥಾನದ ಕಾರ್ಯಕ್ಕೆ ಏನು ಕೊಡಿಸಿರ್ತಾರೋ ಎಲ್ಲರ ಮನೆಗಳು ಚೆನ್ನಾಗಾಗಿ ಚೆನ್ನಾಗಾಗಲಿ ಅಂತ. ಇಲ್ಲಿಂದ viewers colony, Anekal viewers colony ಮುಖ್ಯ ರಸ್ತೆಯಿಂದ ಹೊರಡುತ್ತೆ.
ಕಳೆದ ಸುಮಾರು ಇಪ್ಪತ್ತೆರಡು ಇಪ್ಪತ್ತೆರಡನೇ ವರ್ಷದ ಶ್ರೀ ಕಣಿವೆ ಮಹದೇಶ್ವರ ಯುವಕರ ಸಂಘ ಹಾಗೂ ಆನೇಕಲ್ ಸುತ್ತಮುತ್ತಲಿನ ಭಕ್ತಾದಿಗಳ ವತಿಯಿಂದ ಹಾಗೂ ಸಹಾಯದಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾ ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮ ನಡೆಸೋದಕ್ಕೆ ಸಹ ಕಾರಣಕರ್ತರಾದಂಥ ಗುರುಗಳಾದಂಥ ಪಾಪಣ್ಣನನ್ನು ಸ್ಮರಿಸುತ್ತಾ, ಹಿರಿಯರು, ಗುರು ಹಿರಿಯರು, ನಮಗೆ ಮಾರ್ಗದರ್ಶಕರು, ಅವರು ತೋರಿಸಿದಂಥ ಈ ಮಾರ್ಗದರ್ಶನದಲ್ಲಿ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಶ್ರೀ ಕಣಿವೆ ಮಹದೇಶ್ವರ ಸ್ವಾಮಿ ಯುವಕರ ಸಂಘ ಅಂತ ಒಂದು ಪ್ರಾರಂಭ ಮಾಡಿ ಇಪ್ಪತ್ತೆರಡನೇ ವರ್ಷದ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮಕ್ಕೆ ತಮ್ಮ ತನು ಮನ ಧನ ಎಲ್ಲರೂ ಅರ್ಪಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಾ. ಹಾಗೆಯೇ ನಾಳೆ ಬೆಳಗ್ಗೆ ಹದಿನೆಂಟನೇ ತಾರೀಕು ಹನ್ನೊಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನ ಇಪ್ಪತ್ತ್ನಾಲ್ಕರ ಮೂರನೇ ಸೋಮವಾರ ರುದ್ರಾಭಿಷೇಕ ಮತ್ತು ಅನ್ನದಾನ ಕಾರ್ಯಕ್ರಮವನ್ನು ನಾಳೆ ಎಲ್ ನಾಳೆ ನಾಳೆ ಬೆಳಗ್ಗೆ ಎಲ್ಲ ಭಕ್ತಾದಿಗಳು ಉಚಿತ ಬಸ್ಸಿನ ಸೌಕರ್ಯದ ಮುಖಾಂತರ ಯಶ್ ಬಂದು ದೇವರ ದರ್ಶನವನ್ನು ಪಡೆದು ಪ್ರಸಾದವನ್ನು ಸ್ವೀಕರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೋರ್ಕೊಳ್ತೇವೆ.
ನಮ್ಮ ಮಂಜಣ್ಣವರಾದ ಅವರಿಂದ ವತಿಯಿಂದ ನಡೀತಿದೆ. ತುಂಬ ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ನಡೀತಾ ಇದೆ. ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲ ಭಕ್ತಾದಿಗಳು ಬಂದು ಪ್ರಸಾದ ಹಾಗೂ ದೇವರ ದರ್ಶನ ಮಾಡಿ ವಿನಂತಿ ಮಾಡುತ್ತೇವೆ.
ವರ್ಷದಿಂದ ನಡ್ಸ್ಕೊಬರ್ತಾ ಇದ್ದೀರಿ. ಎಲ್ಲ ಫ್ರೆಂಡ್ಸು ಎಲ್ಲ ಸೇರಿ ಕಷ್ಟ ಬಿದ್ದು ಅವರವ್ರ ಕಷ್ಟ ಶಕ್ತಿ ಮೀರಿ ಈ ಕಾರ್ಯಕ್ರಮ ಈ ಕಾರ್ಯಕ್ರಮ ನಡ್ಸ್ಕೊಬರ್ತಾರೆ ಹುಡುಗರು. ಅವ್ರು ಏನೇ ಕೆಲಸ ಇರಲಿ ಎಂಟು ದಿನ ಇದಕ್ಕೆ ಅಂತ ಶ್ರಮ ಬೀಳ್ತಾರೆ, ಕಷ್ಟ ಬಿದ್ದು ನಡ್ಸ್ಕೊಂಬರ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೆಯದಾಗಿ ಎಲ್ರಿಗೂ ಒಳ್ಳೇದು ಮಾಡಲಿ ಆ ಮಹದೇಶ್ವರನು ಅಂತ ಕೇಳ್ತೀನಿ.
ನಮಃ ಶಿವಾಯ ತ್ರಿಲೋಚನ ಭಸ್ಮಾಂಗ
ಮಹದೇಶ್ವರ ಸ್ವಾಮಿ ಅಂತ ಸುಮಾರು ಐನೂರಿಂದ ಆರ್ನೂರು ವರ್ಷಗಳ ಇತಿಹಾಸ ಇದೆ. ಇದು ಮೊದಲಲ್ಲಿ ಒಂದು ಕೆರೆ ಹತ್ರ ಇತ್ತು, ಅದನ್ನು ತಗೊಂಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಸುಮಾರು ವರ್ಷಗಳಿಂದ ಇಲ್ಲಿ ಕಾರ್ತಿಕ ಮಾಸದಲ್ಲಿ ಸುಮಾರು ಅರ್ಚನೆ ಆಗ್ಬೋದು ಮತ್ತು ವಿಶೇಷವಾದ ಅಲಂಕಾರ ಅಭಿಷೇಕಗಳಿಂದ ಕೂಡಿರುತ್ತೆ. ಪ್ರತಿ ಸೋಮವಾರ ಸಾವಿರಾರು ಗಟ್ಟಲೆ ಜನ ಬರ್ತಾರೆ. ಮತ್ತು ವಿಶೇಷದಂದ್ರೆ ಆಯುಧ ಪೂಜೆ ಇರುತ್ತೆ. ಆಯುಧ ಪೂಜೆಯಲ್ಲಿ ಕೂಡ ತುಂಬ ಜನ ಬರ್ತಾರೆ. ಇವಾಗ ಕಾರ್ತಿಕ ಮಾಸದಲ್ಲಿ ಒಂದೊಂದು ಫ ಒಂದೊಂದು ವಾರ ಒಬ್ಬೊಬ್ರು ಫಂಕ್ಷನ್ ಮಾಡ್ತಾರೆ. ಈ ಈ ವಾರ ಬಂದು ಮೂರನೇ ವಾರ ಬಂದು ಆನೇಕಲ್ಲಿಂದ ಫಂಕ್ಷನ್ ಮಾಡಿ ಆನೇಕಲ್ಲಿಂದ ಪ್ರತಿ ವಾರ ಬಸ್ಗಳನ್ನ ಬಿಡ್ತಾರೆ. ನಾಲ್ಕು ನಾಲ್ಕು ಬಸ್, ಮೂರು ಮೂರು ಬಸ್, ಜನ ಭಕ್ತಾದಿಗಳು ಸಾವಿರಾರು ಗಟ್ಟಲೆ ಬರ್ತಾರೆ. ಮತ್ತೆ ಇಲ್ಲಿ ಮಹದೇಶ್ವರ ಅಂತ ಏನಂದ್ರೆ ಇಲ್ಲಿ ಬಂದು ಏನೇ ಕೇಳ್ಕೊಂಡ್ರು ಇದು ಇದು ಕರುಣಿಸಿ ದೇವ ಬೇಗ ಕರುಣೆ ಅಂತ ಮಾಡುವಂಥ ದೇವರು ಅಂದ್ರೆ ಕರುಣೆ ಕರುಣೆ ಮಹದೇಶ್ವರ ಅಂತ.
ಮಂಜುನಾಥ್ ರೆಡ್ಡಿ ಅಂತ.
ಇವತ್ತು ಏನು ವಿಶೇಷತೆ ಅಧ್ಯಕ್ಷತೆ ಪ್ರಸಾದ?
ಪ್ರತಿ ಸೋಮವಾರ ಕಣಿವೆ ಮಹದೇಶ್ವರಂದು ರುದ್ರಾಭಿಷೇಕ ಮತ್ತು ಅನ್ನದಾನ. ಮೂರನೇ ಸೋಮವಾರ ಕಾರ್ತಿಕ್ ಮಾಸದಲ್ಲಿ ಮೂರನೇ ಸೋಮವಾರ ನಮ್ಮ ಆನೇಕಲ್ಲಿಂದ ಕಣಿವೆ ಮಹದೇಶ್ವರ ಸ್ವಾಮಿ ಯುವಕರ ಸಂಘದ ವತಿಯಿಂದ ಎಲ್ಲರೂ ಸೇರಿ, ನಮ್ಮ ಸ್ನೇಹಿತರು ಎಲ್ಲರೂ ಸೇರಿ ಒಂದು ಒಗ್ಗೂಡ್ಕೊಂಡು ಈ ಕಾರ್ಯಕ್ರಮ ಇಪ್ಪತ್ತು ವರ್ಷದಿಂದ ನಡ್ಕೊಂಡು ಬರ್ತಾ ಇದ್ದೀವಿ.
ಕಣಿವೆ ಮಹದೇಶ್ವರ ಯುವಕರ ಸಂಘದಿಂದ
ಮತ್ತು
ಆನೇಕಲ್ಲಿಂದ ಬಸ್ ವ್ಯವಸ್ಥೆ ಇರುತ್ತೆ.
ಆನೇಕಲ್ಲಿಂದ ಎಂಟು ಬಸ್ ವ್ಯವಸ್ಥೆ ನಿರಂತರವಾಗಿ ಬೆಳಿಗ್ಗೆ ಆರರಿಂದ ಸಂಜೆ ಐದರವರೆಗೂ ಉಚಿತವಾಗಿ ಸಂಘದ ವತಿಯಿಂದ ಉಚಿತವಾಗಿ ಬಸ್ ವ್ಯವಸ್ಥೆ. ಅಲ್ಲಿಂದ ಕರ್ಕೊಬಂದು ಇಲ್ಲಿ ದೇವಸ್ಥಾನದ ಹತ್ರ ಬಿಡ್ತಾರೆ.
ದರ್ಶನ ಪ್ರಸಾದ ವ್ಯವಸ್ಥೆ ಮತ್ತು
ದರ್ಶನ ಪ್ರಸಾದ ಆದಮೇಲೆ ತಿರ್ಗಾ ಮತ್ತೆ ಕರ್ಕೊಂಡೋಗಿ ಆನೇಕಲ್ಲಿಗೆ ಬಿಡ್ತೀವಿ ಸರ್.
ಪ್ರಸಾದ ಎಷ್ಟು ಜನ?
ಎಷ್ಟು ಎಷ್ಟು ಜನ ಕಡೆಗೆ ವ್ಯವಸ್ಥೆ ಆಗಿದೆ?
ಎಂಟರಿಂದ ಹತ್ತು ಸಾವಿರ ರೂಪಾಯಿ ಎಂಟರಿಂದ ಹತ್ತು ಸಾವಿರ
ಸುಮಾರು ಎಂಟರಿಂದ ಹತ್ತು
ಎಂಟರಿಂದ ಹತ್ತು ಸಾವಿರ ಜನ ಪ್ರಸಾದ ಪ್ರಸಾದ ವ್ಯವಸ್ಥೆ
ಪರವಾಗಿಲ್ಲ.
ವ್ಯವಸ್ಥೆ ಇದೆ.
ಇದೆ.
ಅಣ್ಣ ಬನ್ರಣ್ಣ, ಬನ್ರಿ ಹಂಗೆ.
ಟೊಮೊಟೊ ಬಾತು ಅಣ್ಣ ಬನ್ರಿ, ಟೊಮೊಟೊ ಬಾತು ಮತ್ತು ಮೊಸರನ್ನ ಮತ್ತು
ಪ್ರಸಾದ ಅಣ್ಣ.
ಆಮೇಲೆ ಕೇಸರಿ ಬಾತು, ಆಮೇಲೆ ಪ
ಕೇಸರಿ ಬಾತು,
ರಸಾಯನ.
ಇದು ರಸಾಯನ.
ರಸಾಯನ, ಪಂಚಾಮೃತ ಸ್ವಲ್ಪ ಮಾಡ್ತೀವಿ. ಒಂದು ನಾಲ್ಕು ಥರ ಪ್ರಸಾದ ಮಾಡ್ತೀವಿ.
ಡೈರೆಕ್ಟ್.
ಮೊಸರನ್ನ ಒಂದು
ಸಂಜೆ ಸಂಜೆವರೆಗೂ ಪ್ರಸಾದ ನಡೀತದೆ.
ಸಂಜೆವರೆಗೂ, ಸಂಜೆ ಏಳು ಗಂಟೆವರೆಗೂ ಪ್ರಸಾದ ನಿರಂತರವಾಗಿ ನಡೀತಾ ಇರುತ್ತೆ, ಅನ್ನದಾನ ನಡೀತಾ ಇರುತ್ತೆ.
ಸಂಜೆ.
ಅಲ್ಲ, ಕಾರಣ ಇಲ್ಲಿನ ಇಪ್ಪತ್ತು ವರ್ಷದಿಂದ ಸೇವೆ ಮಾಡೋದಕ್ಕೆ ಕಾರಣ?
ಇಪ್ಪತ್ತು ವರ್ಷದಿಂದ ಸೇವೆ ಮಾಡೋಕೆ ನಮ್ಮ ಗುರುಗಳೊಬ್ರು ಇದ್ದರು, ಪಾಪಣ್ಣ ಅಂತ, ಉಳ್ಳಿತಿಗಳರು ಬೀದಿ ಅವರು. ಅವರು ನಮ್ಮ ಹಿರಿಯರು, ಆಗ್ಲಿಂದನೂ ಅವ್ರ ಮಾರ್ಗದರ್ಶಕರು.
ಇದರ ಮಾರ್ಗದರ್ಶಕರು.
ಅವರು ಒಂದು ದಾರಿ ತೋರಿಸ್ಕೊಟ್ಟಿದ್ದು ಹಾಗೆ ನಡ್ಕೊಂಡು ಬರ್ತಾ ಇದೆ.
ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ, ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ.